ಓಹೋ, ತಪ್ಪಿಸ್ಕೊಂಡು ಹೋಗಕ್ ನೋಡ್ತೀರಾ? ತಪ್ಪಿಸ್ಕೊಂಡು ನನ್ನ ಕೈಯಿಂದನ ತಪ್ಪಿಸ್ಕೊಂಡು ಎಲ್ಗೂ ಹೋಗಕ್ಕಾಗಲ್ಲ. ನಡೀರಿ, ಪಂಚಾಯತಿಗೆ ಹಾಕ್ತೀನಿ. ಹಾಂ, ಅವರೇ ನ್ಯಾಯ ಹೇಳಿ, ಇದು ಸರಿನೋ ತಪ್ಪು ಅಂತನ ಅವರೇ ಹೇಳ್ತಾರೆ. ಈ ವಯಸ್ಸಾಗೆ ನಿನಗೆ ಮದುವೆ ಬೇಕಾ? ಹಾಂ, ನಡಿಯೋ ಮುದ್ಕ.
ನೋಡೆ ಲಕ್ಕಿ, ಪಂಚಾಯತಿ ಬೇಡ ಏನು ಬೇಡ, ಈಗ ನಾವಿಬ್ರು ಮದುವೆ ಆಗಿಲ್ಲ ತಾನೆ? ಹಾಂ, ಸುಮ್ಮನೆ ಬಿಟ್ಬಿಡು ಇಲ್ಲಿಗೇನೆ ಈ ವಿಷಯನ. ಸುಮ್ಮನೆ ನೀನು ಈ ಎಳ್ದೊಟ್ಟನು ನಮ್ಮ ಮರ್ಯಾದೆ ಹೋಗುತ್ತೆ ನೋಡು, ಅಷ್ಟೇನೆ. ಸುಮ್ಮನೆ ಇಲ್ಲಿಗೆ ಬಿಟ್ಟು ಮನೆಗೆ ನಡಿಯೋದು ಕಲ್ತ್ಕ. ಆ ಸಾಕಮ್ಮನೂ ಅವಳ ಮನೆಗೆ ಅವಳು ಹೋಗ್ತಾಳೆ, ನಮ್ಮ ಮನೆಗೆ ನಾವು ಹೋಗೋಣ ಬಾ ಸುಮ್ಮನೆ. ಹಾಂ
ಆ ಬಿಟ್ಟು ಬಿಡ್ಬೇಕಂತೆ, ಬಿಟ್ಟು ಬಿಡ್ಬೇಕು. ಹಾ, ಬಿಡ್ತೀನಿ ಬಿಡ್ತೀನಿ, ಸರಿಯಾಗಿ ನಡಿಯಲಿ. ಪಂಚಾಯತಿ ಖಾಲಿ ಹಾಕಿನಿ ಮತ್ತೀಗ. ಆಮೇಲೆ ಅವ್ರ ಕೂಟ ಎಲ್ಲ ನಮ್ಮ ಅಕ್ಕು ಗುಳಿಸಿನಿ, ನಿಮ್ಮನ್ನ ಕೈ ಬಿಡೋದು ಇನ್ನ ನಾನು. ಹಾ, ಎಲ್ಗಾನ ತಪ್ಪಿಸ್ಕೊಂಡು ಹೋದ್ರೆ ಏನೂ ಇಲ್ಲ. ಹ್ಮ್, ನೀವು ಎಲ್ಗೋದ್ರೆ ನಾನು ಬಿಡಲ್ಲ. ನಡೀರಿ ಸುಮ್ಮನೆ ಪಂಚಾಯತಿ ಕಟ್ಟೆ ತಾಕಿ ಎಲ್ಲರನ್ನೂ ಸೇರಿಸ್ತೀನಿ. ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬರ್ಲಿ ಅಲ್ಲಿಗೆ. ಹಾ, ಎಲ್ಲರೂ ಹೆಂಗಸರು ನಿನಗೆ ಮಕ್ಕೋಗಿತಾರಲ್ಲ ತುಬುಕ್ ತುಬುಕ್ ಅಂತಾನ, ಆಗ್ಲಾದ್ರೂ ಒಂದಿಟ ಬುದ್ಧಿ ಕಲಿತೀಯನ ನೋಡೋಣ. ಹಾ, ಏ ಸಾಕಿ, ಏನು ಮೆತ್ತಗಾಲೇನೆ ಇಲ್ಲಿಂದಾನ ತಪ್ಪಿಸ್ಕೊಂಡು ಹೋಗಕ್ ನೋಡ್ತಾ ಇದ್ಯಾ? ಹಾ, ಓಹೋ, ನೀವ್ ಯಾವ ಊರ್ಗ್ ಹೋದ್ರೂ ಬಿಡ್ದಲೇನೆ ಯಾಕಂಬಂದಿರಲ್ಲ, ನಾನು ಇಲ್ಲಿ ತಪ್ಪಿಸ್ಕೊಂಡು ಹೋಗಕ್ ಬಿಟ್ಬಿಡ್ತೀನಾ? ಹಾ ಅಮ್ಮ, ಅಯ್ಯೋ ಲಕ್ಕಜ್ಜಿ, ಇದೇನಿದು ಜಡೆ ಹಿಡ್ಕೊಂಡು ಹಿಂಗೆ ಹೇಳ್ತಾ ಇದ್ಯಲ್ಲ, ಬಿಡು ಜಡೆನ ಮೊದ್ಲು. ಹಾ, ಅಲ್ಲ ನಾವೇನೇನ್ ನಾನೇನ್ ಇವಾಗ ನಿನ್ ಗಂಡನೇನು ಮದ್ವೆ ಆಗಿಲ್ವಲ್ಲ? ಹಾ, ಪಂಚಾಯತಿನೂ ಬೇಡ ಏನು ಬೇಡ, ನಮ್ಮ ಅಂತಕ್ ನಾನು ಹೋಗ್ತೀನಿ, ನೀನು ಆ ಅಜ್ಜನ್ ಕರ್ಕೊಂಡು ನಿಮ್ಮ ಅಂತಕ್ ಹೋಗು. ಹಾ, ಸುಮ್ಮನೆ. ಹಾ ಹಾ, ಬಿಡ್ಬೇಕಂತೆ ಬಿಡ್ಬೇಕು. ಅಲ್ಲ, ಇಂಥ ಮನೆಯಾಳಿನ ಇನ್ನನ ಸುಮ್ಮನೆ ಬಿಡ್ತಾರೆ? ಸುಮ್ಮನೆ ಬಿಟ್ರೆ ಇನ್ನೊಂದ್ ದಿವಸ ನಾನಿಲ್ದೆ ಇಲ್ಲ ಅಂತ ಹೇಳಿ ಎಲ್ಗಾದ್ರೂ ಓಡಾಗಿ ಮದುವೆ ಮಾತ್ರೆ ನನಗತಿ ಏನೇ? ಹಾ, ಓಹೋ, ನನ್ನ ಮನೇನ ಗುಡ್ಸಿ ಗುಂಡಾಂತರ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೇನು? ನಮ್ಮ ಅಜ್ಜನ್ ತಾಗೆಲ್ಲನ ಒಡವೆ ಗಿಡವೆ ಕಿತ್ಕೊಂಡು ಮನೆಯೆಲ್ಲ ಹೆಸ್ರಿಗೆ ಬರ್ಸ್ಕೊಂಡು ಬೀದಿಗೆ ತಳ್ಳಕ್ ಬಂದಿದ್ದೇನೆ. ಹಾ, ಏಯ್ ಸಾಕಿ, ಮನೆಯಾಳ್ ಸಾಕಿ, ಅದಕ್ಕೆ ಮತ್ತೀಗ ನಿನಗೆ ಬರೀ ತಿನ್ಕಟ್ ತಿನ್ನೋ ಗತಿ ಬಂದಿರೋದು. ಅಷ್ಟೊಂದು ನಿಧಿ ಎಲ್ಲ ಸಿಕ್ಕಿರುನು ನಿನಗೆ ಮತ್ತೆ ಇಂಥ ತಿರ್ಕೊಂಡು ತಿನ್ನೋ ಸ್ಥಿತಿ ಬಂದೈತಿ ಅಂದ್ರೆ ನಿನ್ನ ಈ ದುರ್ಬುದ್ಧಿನೇ ಕಾರಣ ಅದಕ್ಕೆ. ಹಾ, ಥೂ ಲೋಪರ್ ಮುಂಡೆ, ಎಲ್ಲಿಗೆ ಹೋಗ್ತೀಯ? ನನ್ನ ಕೈಯಿಂದ ತಪ್ಪಿಸ್ಕೊಂಡು ನೀನು ಎಲ್ಲಿಗೂ ಹೋಗಕ್ಕಾಗಲ್ಲ. ಹಾ, ಪಂಚಾಯತಿಗೆ ಸೇರ್ಸಿನಿ ನಿಮ್ಮಿಬ್ರು ಬಂಡವಾಳ ಬಯಲು ಮಾಡಿ ಆಮೇಲೆ ಸುಮ್ಮನಾಗೋದು ನಾನು. ಅಲ್ಲಿ ತಕ ನನಗೆ ಸಮಾಧಾನ ಇಲ್ಲ. ಹಾ
ಅರೇ ಬಾಗಿಂದ ಅಕ್ಕ, ಏನಿದು ಈ ಸಾಕಮ್ಮಂದು ಏನಿದು ಈ ತರ ಸೀರೆ ಒಡವೆ ಎಲ್ಲ ಒಳ್ಳೆ ಮದುಮಗಳು ತರ ಕಾಣ್ತಾ ಇದ್ದಾಳೆ. ಹಾ, ಅಂದ್ರೆ ತಾತನ್ ಜೊತೆ ಓಡೋಗಿದ್ದು ನಿಜಾನಾ? ಲಕ್ಕಜ್ಜಿ, ಯಾಕೆ ಈ ಸಾಕಮ್ಮಂದು ಜಡೆ ಹಿಡಿದು ಎಳಿತಾ ಇದ್ದೀರಾ? ಯಾಕೆ ಹೆಂಗೆ ಮಾಡಿದ್ಲು? ಹಾ.
ಆ ಅಲ್ಲ ಕಣೆ ಬಾನು, ಈ ವಯಸ್ಸಿನಾಗೆ ಯಾಕೆ ಬೇಕು ಈ ಸಾಕಿಗೆ ಮದುವೆ? ಅಲ್ಲ, ನಮ್ಮ ಅಜ್ಜಿಗಂತೂ ಬುದ್ಧಿ ಇಲ್ಲ. ನಾನೇನು ಬುದ್ಧಿ ಬರಲಿ ಒಂದೆರಡು ದಿವಸ ನಾನಿಲ್ದಿದ್ದೆ ಮುದ್ದೆ ಇಲ್ದಿದ್ರೆ ಒಣಗಿರೆ ಗೊತ್ತಾಗುತ್ತೆ, ಅವಾಗ ಆಗ್ಲಾದ್ರೂ ಒಂದಿಟ್ಟು ಕಾಟ ಕೊಡೋದು ಕಮ್ಮಿ ಆಗುತ್ತೆ ಅಂತನ ನಾನು ಮನೆಗಿಲ್ದಲೇನೆ ಹೋದ್ರೆ ಇವಳು ಬಂದು ಒಡವೆ ಆಸೆಗೆ ನನ್ನ ಗಂಡನ ಮದುವೆ ಆಗಕ್ಕೆ ಹೊಲ್ಟೆವಳೆ. ಹಾ, ಹೆಂಗೋ ಪಕ್ಕದೂರಿನ ಸಣ್ಣಿ ಬಂದು ಹೇಳಿರು ಬಂದು ಹೇಳಿಳು. ಅವಳು ಹೇಳಲಿಲ್ಲ ಅಂದ್ರೆ ಈಟತ್ತಿಗೆ ಮದುವೆ ಆಗಿ ಇಬ್ರು ಆರ ಸಮೇತ ತಾಳಿ ಹಾಕೊಂಡು ಬಂದಿರಳು ಊರಾಕಿ. ಹಾ, ನಾಸಿ ಕೆಟ್ಟಾಳು. ಇಂತಳನ್ನ ಸುಮ್ಮನೆ ಬಿಡ್ಬೇಕೇನೆ ಬಾನು? ಹಾ, ಹೇಳೆ ಭಾಗ್ಯಮ್ಮ, ಸುಮ್ಮನೆ ಬಿಡ್ಬೇಕೇನೆ ಇಂತಳನೆ? ಪಂಚಾಯತಿ ಕಲೆ ಹಾಕಿ ಇಬ್ರು. ಹಾ, ಇವ್ರು ಏನು ಮಾಡ್ಯಾರ ಅಂತಾನೆ ಎಲ್ಲರಿಗೂ ಗೊತ್ತಾಗಬೇಕು ಇಡೀ ಊರಿಗೇನೆ. ಹಾ, ಹಂಗೆ ಮಾಡೇನಿ ನಾನು ಕೈ ಬಿಡೋದು.
ಏನ್ ಹೇಳ್ತಾ ಇದೆಯಲ್ಲ ಕಜ್ಜಿ, ಇವರಿಬ್ರು ಮದ್ವೆ ಆಗಕ್ ಹೋಗಿದ್ದು ನಿಜನಾ? ಅಯ್ಯೋ ರಾಮ, ನಾವೆಲ್ಲನೂ ಯಾರೋ ಸುಳ್ ಸುಳ್ ಸುದ್ದಿ ಹಬ್ಸ್ಯಾರೆ ಅಂತ ತಿಳ್ಕೊಂಡಿದ್ವಿ. ಹಂಗಾದ್ರೆ ಮದ್ವೆ ಆಯ್ತಾ ಅಲ್ಲೇನೆ?
ಈಗಿನ ಏಳಿನಲ್ಲೇ ಬಗ್ಗೆಮ್ಮ ಕೇಳಿಸಲ್ಲ ನಿನಗೆ, ಇನ್ನ ಮದುವೆ ಆಗಿಲ್ಲ. ಇನ್ನೊಂದೀಟ್ ತಡವಾಗಿ ಹೋಗಿದ್ರೆ ನಾನು ಆಟತಿಗೆ ತಾಳಿ ಕಟ್ಟೆ ಬಿಡ್ತಿದ್ದ ನನ್ನ ಗಂಡ ಈ ಸಾಕಿಗೆ. ಹಾ, ಹೆಂಗಾತ್ಲಾಗೆ ನಾ ಸಮಯಕ್ಕೆ ಸರಿಯಾಗಿ ಹೋಗಿ ನಿಲ್ಲಿಸ್ತೆ ಮದುವೆನ, ಇಲ್ದಿದ್ರೆ ಏನು ಇಲ್ಲ. ಈ ಸಾಕಿ ನನಗೆ ಸೌತಿ ಆಗಿ ಬರೋಳಲ್ಲ. ಹಾ, ಇಂಥಳ್ನ ಸುಮ್ಮನೆ ಬಿಡ್ಬೇಕೆ?
ಅಯ್ಯೋ ಸಾಕಮ್ಮ, ನಿಮ್ದು ಎಂತ ಕೆಲ್ಸಕ್ಕೆ ಮಾಡಿದ್ರಿ? ಹಾ, ಅಯ್ಯೋ ನಮ್ದು ಅಂತೂ ನಂಬೇ ಇರ್ಲಿಲ್ಲ. ಸಾಕಮ್ಮ ಮತ್ತೆ ತಾತ ಮದ್ವೆ ಆಗ್ಲಿಕ್ಕೆ ಹೊರಟಿದ್ದಾರೆ, ಹೋಗಿದ್ದಾರೆ ಎಲ್ಲೋ ಅಂತ ಹೇಳಿ ಊರೆಲ್ಲ ಮಾತಾಡ್ತಾ ಇದ್ರು. ನಮ್ದಕ್ಕೆ ಅಂತೂ ನಂಬಿರ್ಲಿಲ್ಲ. ಹೇ ಬಿಡು ಸಾಕಮ್ಮ, ಆ ತಾತನ್ಗೆ ಹಾಕಿ ಮದ್ವೆ ಹಾಕ್ತಾಳೆ ಈ ವಯಸ್ಸಲ್ಲಿ ಅಂತ ಅಂತ ಅನ್ಕೊಂಡಿದ್ವಿ. ಆದ್ರೆ ನಿಜವಾಗ್ಲೂ ನೀನು ಆ ತರನೇ ಮಾಡಿದ್ಯಲ್ಲ. ಹಾ, ಇಷ್ಟೊಂದು ಅತಿ ಆಸೆ ಇರಬಾರ್ದು ಬಿಡು ನಿಮ್ದಕ್ಕೆ. ಹಾ, ಅಲ್ಲ ಗಂಡ ಇದ್ದಾರೆ, ಎಲ್ಲೋ ಕೆ ದುಡಿಲಿಕ್ಕೆ ಅಂತ ಎಲ್ಲೋ ಹೋಗಿದ್ದಾರೆ, ನಿಮ್ದು ಸೊಸೆ ಮಗ ಇದ್ದಾರೆ. ಊರಿನ ಜನಗಳಿಗೆ ಎಲ್ರಿಗೂ ಗೊತ್ತಾದ್ರೆ ಏನಾಗುತ್ತೆ ನಿಮ್ದು ಮರ್ಯಾದೆ ಅಂತ ಯೋಚನೆ ಮಾಡಿಲ್ವಾ ನಿಮ್ದು? ಹಾ, ಛೇ, ನಿಮ್ದು ಈ ತರ ಕೆಲಸ ಮಾಡ್ತೀರಾ ಅಂತ ನಮ್ದಕ್ಕೆ ಅಂತ ಗೊತ್ತಿರ್ಲಿಲ್ಲ ಬಿಡು. ಆಯ್ತಾ ನೀನು ಭಾಷಣ ಬಾನು ಈಟುದ್ದನ ಆಂಜನೇಯನ್ ಬಾಲದ ತರ ಒಂದೇ ಸಮಕ್ಕೆ ಹೇಳ್ತೀಯಲ್ಲ. ಹಿಂದಕ್ಕೆ ನಮ್ದಕ್ಕೆ ಹಂಗೆ ಹಿಂಗೆ ಅಂತ ಸಾಕು, ಬಾಯಿ ಮುಚ್ಚು. ನೀನ್ ಅನ್ಕೊಂಡಿರಂಗೆ ಈ ಅಜ್ಜಿ ಒಳಂಗೆ ನಾವೇನೇನು ಮದ್ವೆ ಆಗಕ್ ಹೋಗಿರ್ಲಿಲ್ಲ. ಅಲ್ಲಿ ದೇವಸ್ಥಾನ ಐತಿ, ಹೋಗ್ ಬರನ್ ಬಾರ್ ಸಾಕಮ್ಮ ಅಂತ ಹೇಳ್ದ ಅವಜ್ಜ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಹಾ, ಎಲ್ಲಾರು ಮದ್ವೆ ಆಗಕ್ ಹೋಗ್ಯವ್ರೆ ಅಂತ ಇಲ್ಲ ಸುದ್ದಿನ ಅಪ್ಸೆ ಇದ್ದಾಳೆ ಯಾವಳನ. ಹಾ, ಬೇಕಂದ್ರೆ ಅವಜ್ಜನೇ ಕೇಳು. ದೇವಸ್ಥಾನಕ್ಕೆ ಹೋಗಿದ್ವಿ ಅಷ್ಟೇನೆ, ಕೈ ಮುಗ್ದು ಬರಕ್ಕೆ. ನಾವ್ಯಾಕೆ ಮದ್ವೆ ಆಗನ್, ನಮ್ಗೇನೇನು ಅಷ್ಟು ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಿ? ಹಾ ಆ ಮತ್ತೆ ಲಕ್ಕಜ್ಜಿನ ಹೇಳ್ತಾ ಐತೆ, ನಾನು ತಡವಾಗಿ ಹೋಗಿದ್ರೆ ಇಟ್ಟತ್ತಿಗೆ ತಾಳಿ ಕಟ್ಟಿ ಮದ್ವೆ ಆಗ್ಬಿಡ್ತಿತ್ತು ಅಂತಾನ. ನೀನ್ ನೋಡಿದ್ರೆ ಹಿಂಗ್ ಹೇಳ್ತಾ ಇದ್ಯಲ್ಲೇ, ಏನ್ ಲಕ್ಕಜ್ಜಿ ನೀನ್ ಹೇಳೋದ್ ಸುಳ್ಳ?
ಕಣ್ ಭಾಗ್ಯಮ್ಮ, ಇವಳು ಲಕ್ಕಿ ಇದ್ದಾಳಲ್ಲ ಇವಳು, ಸುಮ್ಮನೆ ನನ್ನ ಮೇಲೆ ಇಲ್ಲದೆಲ್ಲ ಆರೋಪ ಮಾಡಿ ಅವಳು ಹೇಳ್ದಂಗೆ ಕೇಳ್ಕೊಂಡು ಇಕ್ಕೆಬೇಕು, ಅವಳು ಹೇಳ್ದಂಗೆ ಕೇಳ್ಕೊಂಡು ನನ್ನ ಕೇಳಂಗೆ ಇಕ್ಕೆಬೇಕು ಅಂತ ನಾ ಹಿಂಗೆಲ್ಲ ಹೇಳವಳೆ. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಕೈ ಮುಗಿಯಕ್ಕೆ, ಆದರೆ ಇವಳೇನೆ ಇಲ್ದೇರ ಸುಳ್ಳು ಸುಳ್ಳು ಸುದ್ದಿ ಹಬ್ಸ್ಕೊಂಡು ಇಲ್ಲಿಗೆ ಎಳ್ಕೊಂಬಂದವಳೆ ನಮ್ಮನ್ನ. ಮದುವೆ ಆಗಕ್ಕೆ ಹೋಗಿದ್ರು ಹಂಗೆ ಹಿಂಗೆ ಅಂತಾನೆ. ಇವಳು ಇವಳು ಮಾತೆಲ್ಲ ನನ್ನ ನಂಬಕ್ಕೆ ಹೋಗ್ಬೇಡ್ರಿ, ಸಾಕಮ್ಮ ಹೇಳೋದು ನಿಜ.
ಏನ್ ಲಕ್ಕಜ್ಜಿ, ಅಲ್ಲ ನಿಮ್ದು ಯಜಮಾನ್ರು ಈ ತರ ಹೇಳ್ತಾ ಇದಾರೆ ಅಂದ್ರೆ ದೇವಸ್ಥಾನಕ್ಕೆ ಹೋಗಿದ್ರ ಇವರಿಬ್ರು? ಹಾ, ನಿಮ್ದು ಸುಳ್ಳಿಗೆ ಹೇಳ್ತಾ ಇದ್ದೀರಾ?
ಸುಮ್ಮನೆ ಇರೇ ಬಾನು, ಇವ್ರ ಮಾತಿಬ್ರು ಇವರು ಇಬ್ರು ಕಳ್ರು ಕಳ್ರು ಮಾತು ನಂಬ್ತಿರಲ್ಲ ನೀವು. ಹಾ, ಅಲ್ಲ ನಾನು ನನ್ನ ಕಣ್ಣಾರೆ ನೋಡಿ ಇಲ್ಲಿಗೆ ಎಳ್ಕೊಂಬಂದಿರೋದು ನೋಡು. ಇವರಿಬ್ರು ಹೆಂಗೆ ಬಿಳೆ ಪಂಚೆ ಬಿಳೆ ಅಂಗಿ ಉಟ್ಕೊಂಡ ನನ್ನ ಗಂಡ, ಇವಳು ಮದುಮಗಳಂಗೆ ನನ್ನ ನನ್ನ ಒಡವೆ ಎಲ್ಲ ಹಾಕ್ಕೊಂಡಿದ್ದಾಳೆ. ಅದ್ರಾಗೆ ಗೊತ್ತಾಗಲ್ವಿ ಇವರಿಬ್ರು ಯಾಕೆ ಹೋಗಿದ್ರು ಅಂತಾನೆ. ಓಹೋ, ಸುಳ್ಳು ಬೊಗಳ್ತಾರೆ. ನಾನು ನಡೀರಿ ಪಂಚಾಯತಿಗೆ ಕಲೆ ಹಾಕಿ ಆವಾಗ ನಿಮ್ಮ ಬಂಡವಾಳ ಬೈಲ್ ಮಾಡೋದು. ನಡಿಯೇ. ಏಯ್ ಭಾಗ್ಯಮ್ಮ, ಬಾನು ಇತ್ಲ ಬರ್ರಿ ಮಗಳಾಕಿ, ಇವ್ರನ್ನ ಎಳ್ಕೊಂಡು ಹೋಗ್ತೀನಲ್ಲ ಪಂಚಾಯತಿ ಕಟ್ಟೆ ತಕ್ಕಿ ಹೋಗಿ ಆ ಪಂಚಾಯತಿ ಮುಖ್ಯಸ್ಥರು ಎಲ್ಲಾರನ್ನೂ ಕರ್ಕೊಂಬರ್ರಿ ಅಲ್ಲಿಗೆ. ಹಾ
ಹೌದಾ, ಸರಿ ಸರಿ ಆಯ್ತು, ನಮ್ದು ಹೋಗಿ ಕರ್ಕೊಂಡ್ ಬರ್ತೀವಿ, ನಿಮ್ದು ಕರ್ಕೊಂಡ್ ನಡೀರಿ ಅಲ್ಲಿಗೆ.
ಏ ಬಾನು, ಭಾಗ್ಯಮ್ಮ, ಯಾವ ಪಂಚಾಯತಿ ಮುಖ್ಯಸ್ಥರು ಬೇಡ, ಏನು ಬೇಡ, ಸುಮ್ಮನೆ ಹೋಗತ್ ಕಲ್ತ್ಕೊಳ್ರಿ ನೀವು ನಿಮ್ಮ ಪಾಡಿಗೆ ನೀವು. ನಾವು ನಾವೇನೇನು ತಪ್ಪು ಮಾಡಿಲ್ಲ, ಮದ್ವೆನೂ ಆಗಿಲ್ಲ, ಏನೂ ಇಲ್ಲ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿದ್ದ ಇಲ್ದೇ ಇರೋ ಗುಲ್ಲೆಲ್ಲ ಅಪ್ಸವಳಿ ಈ ವಜ್ಜಿ ಲಕ್ಕಜ್ಜಿ. ಏಯ್ ಬಾನು, ಭಾಗ್ಯಮ್ಮ, ನೀವು ಕರೆದಿದ್ರೆ ಯಾರಿಗಾದ್ರೂ ಬೇರೆ ಯಾರ್ಗ್ ಹೇಳ್ತೀನಿ, ಕರಿತಿರುವ ಇಲ್ವೋ ಹೇಳ್ರಿ ಅಷ್ಟೇನೆ. ಹೋಗಿ ಕರ್ಕೊಂಬರೋಗ್ರಿ, ನಾನು ಇವರಿಬ್ರನ್ನು ಎಳ್ಕೊಂಡೋಗಿ ಅಲ್ಲಿ ಪಂಚಾಯತಿ ಕಟ್ಟೆ ತಕ್ಕೊಂಡಿಸ್ತೀನಿ.
ಅಯ್ಯೋ ರಾಮ, ಈ ಮುದ್ಕುಗಿ ಯಾಕೆ ಇಂಥ ಚಪ್ಪಲ ಈ ವಯಸ್ಸಿನಾಗೆ? ಹಾ, ಅದನು ಆ ಅಜ್ಜಿ ಬದುಕಿರ್ಲೇಬೇಕು, ಬದುಕಿದ್ದಾಗ್ಲೇನಿ. ಹಾ, ಅಲ್ಲ ಈ ಸಾಕಮ್ಗಾದ್ರೂ ಬುದ್ಧಿ ಬೇಡವಾ? ಗಂಡಿನ ಎಲ್ಲ ಈಗ ದುಡಿಯಕ್ ಹೋಗ್ಯವನಿ, ನಾನು ಹಿಂಗ್ ಮಾಡಿರಿ ಹೆಂಗೆ ಅಂತಾನ ಒಂದೀಟು ಅವಳಿಗೆ ಏನು ಮನಸ್ನಾಗೆ ಬರ್ಲಿಲ್ವೇನಪ್ಪ ಅಂತದೆಲ್ಲನ. ಹಾ, ಯಾರನ್ನ ಏನಂತಾರೆ ಅಂತಾನ. ಒಡವೆ ಆಸಿಗ್ ನೋಡು ಹೆಂಗೆ ಮದ್ವೆ ಆಗಕ್ ಹೋಗಿರೋದ. ನಡಿ ಹೋಗಿ, ನಮ್ಗೆ ಯಾಕೆ ಪಂಚಾಯತಿ ಮುಖ್ಯಸ್ಥರನ್ನು ಎಲ್ಲಾರ್ಗು ಹೇಳಿ ಕರ್ಕೊಂಬರೋಣ, ಅವಜ್ಜಿ ಹೇಳ್ತು ಬರ್ಬೇಕಂತೆ ಅಂತಾನ. ಮಂಜ, ನಾವು ಯಾತನ ಆಟ ಆಡೋಣ, ಇಬ್ರು ಕಣ್ಣ ಮುಚ್ಚಲೆ ಆಡೋಣ. ನಾನು ಹೋಗಿ ಬಚ್ಚಿಕಂತೀನಿ, ನೀನ್ ನನ್ನ ಹುಡುಕು. ಹಾ ಹೋಗಿ, ನಾವಿಬ್ರೇ ಆದ್ರೆ ಸನಾಕಿರಲ್ಲ, ಇನ್ನೊಬ್ರಾದ್ರೆ ಸನಾಕಿರೋದು ಆಡಕ್ಕೆ. ಹ್ಮ್, ನಾವಿಬ್ರೇ ಆದ್ರೆ ಏನ್ ಆಟ ಆಡೋಣ ಅಂದ್ರೆ ಇದು ಗೋಲಿ ಆಡೋಣ ಬಾ, ಹತ್ತು ಇಪ್ಪತ್ತು ಆಡೋಣ. ಹಾ, ಬೇಕದು? ಹ್ಞೂ ಸರಿ ಆಯ್ತು, ಆಡೋಣ ಹೇಳು. ಗೋಲಿ ಎಲ್ಲಿದಾವೆ ಇವಾಗ? ನಿಮ್ಮ ಅಂತಗಿದ್ರೆ ತಾಂಬರಗು.
ನಡೀರಿ, ಐತೆ ನಿಮ್ಮಿಬ್ಬರಿಗೂ ಇವತ್ತು. ಹಾ.
ಅಯ್ಯೋ ಮಂಜ, ಅಲ್ಲಿ ನೋಡು, ಸಾಕಮ್ಮನು ಆ ತಾತನು ಹೆಂಗ ಇದಾರೆ. ಐ, ಈ ಅಜ್ಜಿ ಎಲ್ಲಿಗ ಹೋಗಿತ್ತು, ಇವಾಗ ಬಂದೈತೆ. ಅಜ್ಜಿ ಅಜ್ಜಿ ನೀನು ಯಾವಾಗ ಬಂದಜ್ಜಿ ನಮ್ಮೂರಿಗೆ? ನಮ್ಮೂರಿಗೆ ಬರಲ್ಲ ಅಂತ ಹೋಗಿದ್ದಲ್ಲ ನೀನು, ಹಾ ತಿರ್ಗ ಯಾಕೆ ಬಂದೆ ನಮ್ಮೂರಿಗೆ?
ಆ ಯಾಕೆಂದ್ರೆ ನಿಮ್ಮ ತಾತಂದು ಈ ಸಾಕಮ್ಮನ್ಗೂ ಮದ್ವೆ ಮಾಡ್ಸಕ್ ಬಂದಿದ್ದೀನಿ. ಹಾ, ಮದ್ವೆ ಮಾಡಿಸಿ ಶೋಭನ ಮಾಡ್ಸೋಣ ಅಂತಾನ.
ಹೌದಾ, ಸಾಕಮ್ಮಗೂ ತಾತಗೂ ಮದ್ವೆ ಮಾಡಿಸ್ತೀಯನಜ್ಜಿ? ಹಾ, ಮತ್ ಮದ್ವೆಗೆ ಏನೇನ್ ಅಡ್ಗೆ ಮಾಡಿಸ್ತೀರಾ? ಹಾ
ಆ ವಡೆ, ಬೂಂದಿ, ಪಾಯಸ, ಕಜ್ಜಾಯ ಎಲ್ಲ ಮಾಡಿಸ್ತೀವಿ. ಹಾ, ಎಲ್ಲರನ್ನೂ ಕರ್ಕೊಂಬರೋಗ್ರಿ. ಮದ್ವೆ ಊಟ ಮಾಡಿರಂತೆ ಬರ್ರಿ, ಸಾಕಮ್ಮಂದುನು ಸಿದ್ದಜ್ಜಂದು ಮದ್ವೆ ಅಂತನ ಹೋಗಿ ಕರ್ಕೊಂಬರೋಗ್ರಿ. ಹಾ.
ಹೌದಾ, ಅಯ್ಯೋ ರಾಮ, ಓ ಸರಿ ಸರಿ, ನಾವು ಓಸರ್ನ ಕರ್ಕೊಬತ್ತೀವಿ ಹೋಗಿ. ಸಾಕಮ್ಮಂದು ಮತ್ತೆ ಆ ಅಜ್ಜ ಸಿದ್ದಜ್ಜಂದು ಮದ್ವೆ ಬರ್ರಿ, ಪಾಯಸ ವಡೆ ಕಜ್ಜಾಯ ಎಲ್ಲ ಮಾಡ್ತಾರೆ ಅಂತನ ಕರ್ಕ ಬರ್ತೀವಿ. ನಾನು ಮಂಜನ, ಮಂಜ ಬಾರ ಹೋಗೋಣ, ಎಲ್ಲರಿಗೂ ಹೇಳಿ ಕರ್ಕ ಬರೋಣ ಬಾ.
ಏಯ್ ಪದ್ದು, ಮಂಜ, ಯಾರಿಗೂ ಹೇಳ್ಬೇಡ್ರಿ, ಇಲ್ಲಿ ಮದ್ವೆನೂ ಇಲ್ಲ ಎಂಥದ್ದು ಇಲ್ಲ. ಸುಮ್ಮನೆ ಅವಜ್ಜಿಗೆ ತಲೆ ಕೆಟ್ಟೈತೆ, ಅದಕ್ಕೆ ಹಂಗೆ ಹೇಳ್ತಾ ಇದ್ದಾಳೆ. ಹಾ, ಮದ್ವೆ ಅಂದ್ರೆ ಸಾಕು ಹಂಗೇನೆ ಪಾಯಸ ಬೂಂದಿ ತಿಂಬಕ್ಕೆ ಕಾತ್ಕೊಂಡಿರ್ತೀರಲ್ಲ, ಯಾರ್ದು ಮದ್ವೆ ನಡೆಯಲ್ಲ ಇಲ್ಲಿ, ಯಾರಿಗೂ ಹೇಳಕ್ಕೂ ಹೋಗ್ಬೇಡ್ರಿ. ಹ್ಮ್, ಮುಚ್ಕೊಂಡು ನೀವು ನಿಮ್ ಪಾಡಿ ನೀವು ಆಟ ಆಡ್ಕೆ ಹೋಗ್ರಿ. ಹ್ಮ್, ಈ ಅಜ್ಜಿಗೆ ತಲೆ ಕೆಟ್ಟೈತಿ, ಅದಕ್ಕೆ ಹಂಗೆ ಹೇಳ್ತಾ ಇದ್ದಾಳೆ. ಹ್ಮ್. ಇಲ್ಲ ಕಣಪದ್ದು, ಇಲ್ಲಿ ಮದ್ವೆ ನಡೆಯುತ್ತೆ, ಹೋಗು. ಸಾಕಮ್ಮನ ಮಗ, ಸೊಸೆ, ಆಮೇಲೆ ನಿಮ್ಮ ಅಪ್ಪಯ್ಯ, ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ ಎಲ್ಲರಿಗೂ ಹೇಳಕ್ ಹೋಗಿ, ಎಲ್ಲರೂ ಬರ್ಲಿ ಇಲ್ಲಿಗೆ ಪಂಚಾಯತಿ ಕಟ್ಟೆತಕ್ಕೆ. ಮದ್ವೆ ನಡೀತೈತೆ ಸಾಕಮ್ಮಂದು ತಾತಂದು. ಆ ಅಜ್ಜಿ ಎಲ್ಲ ಅಡುಗೆ ಮಾಡ್ಸೈತೆ, ಉಂಬಕ್ ಬರ್ಬೇಕಂತೆ ಜಲ್ದು ಅಂತಾನ. ಹೋಗು ಹೇಳೋಗ್ರಿ, ಹೋಗ್ರಿ ಜಲ್ ಜಲ್ದು. ಹಾ, ಹೋಗೋ ಮಂಜ ಇಬ್ರು.
ಅಯ್ಯ ಅಜ್ಜಿ, ಈ ಸಾಕಮ್ಮ ನೋಡಿದ್ರೆ ಮದ್ವೆನೂ ಇಲ್ಲ ಗಿದ್ವೇನೂ ಇಲ್ಲ, ಮತ್ತೆ ನೀನ್ ನೋಡಿದ್ರೆ ಮದ್ವೆ ಮಾಡಿಸ್ತೀನಿ, ಪಾಯಸ ಬೂಂದಿ ಉಂಬಕ್ಕಿಕ್ತೀನಿ, ಎಲ್ಲರಿಗೂ ಹೇಳು ಅಂತೀಯ. ಹಾ, ನೀನ್ ಸುಳ್ಳು ಹೇಳ್ತಾ ಇದ್ಯಾ? ಈ ಸಾಕಮ್ಮ ಸುಳ್ಳು ಹೇಳ್ತಾ ಇತ್ತ? ಹೇಳು ಜಲ್ದು. ಹ್ಮ್, ನಾವು ಹೋಗಿ ಎಲ್ಲರಿಗೂ ಹೇಳ್ತೀವಿ.
ಅದು ನಾನು ಹೇಳ್ತಾ ಇರೋದು ನಿಜ, ಸುಳ್ಳಲ್ಲ. ಹ್ಮ್, ಹೋಗು ಎಲ್ಲಾರ್ಗು ಹೇಳೋಗ್ರಿ.
ಸರಿ ನಡಿಯೇ ಪದ್ದು, ನಮ್ಗೆ ಯಾಕೆ ಹೋಗಿ ಎಲ್ಲರನ್ನು ಕರ್ಕ ಬರೋಣ, ಅಲ್ಲಿ ಸಾಕಮ್ಮಂದು ಸಿದ್ದಜ್ಜಂದು ಮದ್ವೆ ನಡೀತದ, ಬರ್ರಿ ಉಂಬಕ್ಕಿಕ್ತಾರೆ ಅಂತಾನ.
ಏಯ್ ಲಕ್ಕಿ, ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಆ ಹುಡುಗನ ಕೂಟ ಯಾಕೆ ಹೆಂಗೆ ಹೇಳ್ದೆ? ಹಾಂ, ಸುಮ್ಮನೆ ಇರಕ್ಕಾಗಲ್ವೇ?
ಆ ನಿನ್ ಬಂಡವಾಳ ಇವಳ ಬಂಡವಾಳನು ಎಲ್ಲರಿಗೂ ಗೊತ್ತಾಗ್ಲಿ ಬಿಡು ನಮ್ಮೂರಾರ್ಗೆ. ಹಾ, ಅದಕ್ಕೆ ಎಲ್ಲಾರು ಕರ್ಕೊಂಬರ್ಲಿ.
ಅಜಯ್, ಬಿಟ್ಬಿಡ ಅಜಯ್, ನೀನ್ ಯಾಕೆ ಹಂಗ ಆಡ್ತಾ ಇದೀಯ? ಒಳ್ಳೆ ಒಳ್ಳೆ ಶೂರ್ಪನಕ್ಕೆ ಆಡ್ದಂಗ ಆಡ್ತಾ ಇದೆಯಲ್ಲ. ಹಾ, ಏನೋ ಆಗ್ಬಾರ್ದು ಆಗೈತಿ ಮಂಗೆ.
ಬಿಟ್ಬಿಡ್ಬೇಕಾ ಬಿಟ್ಬಿಡ್ಬೇಕಾ? ಬಿಡ್ತೀನಿ ಇರು, ಒಂದ್ ಕ್ಷಣ ಅವತ್ತು ನಿಂತ್ಕೊಂಡಿರ್ರಿ ಇಲ್ಲೇನೆ, ಸರಿಯಾಗಿ ಬಿಡ್ತೀನಿ. ಇವ್ರು ಯೋಟತಿಗೆ ಬರ್ತಾರೋ ಪಂಚಾಯತಿ ಮುಖ್ಯಸ್ಥರು, ಆ ಬಾನನು ಭಾಗ್ಯಮ್ಮನು ಹೇಳಿರೋ ಬಿಟ್ರು. ಹಾ, ಆ ಹುಡುಗರ್ಗಾದ್ರೂ ಹೇಳ್ ಕಳಿಸ್ಬೇಕಾಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.